ಅಪೋಲೋ ಕಂಪ್ನಿ ಟ್ರ್ಯಾಕ್ಟರ್ ಡಿಸ್ಟ್ರಿಬ್ಯೂಟರ್ ಆಗಿ ತಗೊಂಡಿದ್ದೀನಿ. ಮೂರು ವೆರೈಟಿ ವೆಹಿಕಲ್ಸ್ ಇದಾವೆ. ಇದು ಸಾಕಷ್ಟು ಡಿಮಾಂಡಲ್ಲಿ ಇರೋದು ವೆಹಿಕಲ್. ಹದಿನಾರು ಎಚ್ ಪಿ, ಎರಡೂವರೆ ಫೀಟ್ ಅಗಲ ಇದೆ. ನಾವು ಎರಡು ಎತ್ತುಗಳು ಏನೇನು ಕೆಲಸ ಮಾಡ್ತೀವಿ ಆ ಅಷ್ಟು ಕೆಲಸನ ಇದು ಮಾಡುತ್ತೆ. ಸುಮಾರು ಆರು ತಿಂಗಳಾಯಿತು, ಇಪ್ಪತ್ತರಿಂದ ಇಪ್ಪತ್ತೈದು ಟ್ರ್ಯಾಕ್ಟರ್ ಮಾರಿದ್ದೀನಿ. ಇದು ಜೀರೋ ಮೇಂಟೆನೆನ್ಸ್ ಗಾಡಿ ಇದೆ, ಕಂಫರ್ಟೇಬಲ್ ಇದೆ, ಎಲ್ಲ ರೈತರಿಗೂ ಪಸಂದಾಗಿದೆ. ನೇಗಿಲಾದ್ರೂ ಹೊಡೀರಿ, ರೂಟ್ರ್ ಆದರೂ ಹೊಡೀರಿ, ಬೋದಿರ ಏರ್ಸ್ಕೊಡ್ರಿ, ಗಳಿ ಆದರೂ ಹೊಡೀರಿ, ಎಡಿ ಆದರೂ ಹೊಡೀರಿ, ಏನು ಹೊಡೆದ್ರೂ ಒಂದೇ ಲೀಟ್ರು. ಈಗ ಶ್ರೀರಾಮ್ ಫೈನಾನ್ಸ್ದವರು ಈ ಟ್ರ್ಯಾಕ್ಟರ್ಗೆ ಎರಡು ಲಕ್ಷ ಲೋನ್ ಮಾಡ್ತಾರೆ. ಪಾಣಿ ಕೊಡಬೇಕು, Aadhaar card, PAN card, bank passbook ತಗೊಳಕ್ಕೆ.
ಗಾಡಿ ತಗೊಳಕ್ಕೆ.
ಆದರೆ ರೈತ ನಡವಳಿಕೆ ಪತ್ರ ಬೇಕೇ ಬೇಕು. ಬೇರೆ ಕಂಪ್ನಿ ಟ್ರ್ಯಾಕ್ಟರ್ಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಅವ್ರ ಕಾಸ್ಟಲ್ಲಿ ನಮ್ಗೆ ಎರಡು ಟ್ರ್ಯಾಕ್ಟರ್ ಬರುತ್ತೆ ಇದು. ಸರ್, ನನ್ನ ಹೆಸರು ಲಕ್ಷ್ಮೀಪುತ್ರ ಸೋಮನಾಥ್ ಪಾಟೀಲ್ ಅಂತ. ನಾನು ಇಲ್ಲೇ ಗುಲ್ಬರ್ಗದಲ್ಲೇ ಇರ್ತೀನಿ. ಅಪೋಲೋ ಕಂಪ್ನಿ ಟ್ರ್ಯಾಕ್ಟರ್ ಡಿಸ್ಟ್ರಿಬ್ಯೂಟರ್ ಆಗಿ ತೊಗೊಂಡಿದ್ದೀನಿ. ಈ ನಮ್ಮ ಶೋರೂಮು ಇಲ್ಲೇ ಬಸವೇಶ್ವರ ಸರ್ಕಲ್ದಿಂದ, ಆಳಂದ್ ರಿಂಗ್ ರೋಡ್ದಿಂದ ಬಸವೇಶ್ವರ ಸರ್ಕಲ್, ಆ ಸರ್ಕಲ್ದಿಂದ ಸಿದ್ದರಾಮೇಶ್ವರ ನಗರ ಹೋಗುವ ರಸ್ತೆಯಲ್ಲಿ, ಅಂದರೆ ನಮ್ಮ ಠಾಕೂರ್ ಕಾಂಪ್ಲೆಕ್ಸಲ್ಲೇ ನಮ್ಮ ನಮ್ಮ ಶೋರೂಮ್ ಇದೆ. ನಮ್ಮ ಕಂಪ್ನಿಯಿಂದ ಮೂರು ವೆರೈಟಿ ಇದೆ. ಒಂದು ಹದಿನಾರು ಎಚ್ ಪಿ ಇದೆ, ಟೈರ್ ಒಂದು ಚಿಕ್ಕದು ಒಂದು ಟೈರ್ ಬರುತ್ತೆ, ಇದರಲ್ಲಿ ಒಂದು ದೊಡ್ಡ ಟೈರ್ ಬರುತ್ತೆ. ಒಂದು ಇಪ್ಪತ್ತೆಂಟು ಎಚ್ ಪಿ ಇದೆ, ಇಪ್ಪತ್ತೈದು ಪಾಸಿಂಗ್ ಕೊಡ್ತೀವಿ. ಇದರಲ್ಲಿನೇ ನಮ್ಮ ಅಪೋಲೋದಲ್ಲಿನೇ ಒಂದು ಇಪ್ಪತ್ತೆಂಟು ಎಚ್ ಪಿ ಒಂದು ವೆಹಿಕಲ್ ಇದೆ. ಮೂರು ವೆರೈಟಿ ವೆಹಿಕಲ್ಸ್ ಇದ್ದಾವೆ. ಈ ಇದು ಬಂದ್ಬಿಟ್ಟು ಇದು ಸಾಕಷ್ಟು ಡಿಮಾಂಡಲ್ಲಿರೋದು ವೆಹಿಕಲ್. ಇದು ಹದಿನಾರು ಎಚ್ ಪಿ, ಎರಡೂವರೆ ಫೀಟ್ ಅಗಲ ಇದೆ. ಈ ಎರಡೂವರೆ ಫೀಟಲ್ಲಿ ನಾವು ಎರಡು ಎತ್ತುಗಳು ಏನೇನು ಕೆಲಸ ಮಾಡ್ತೀವಿ ಆ ಅಷ್ಟು ಕೆಲಸನ ಇದು ಮಾಡುತ್ತೆ. ಇದಕ್ಕೆ ಸಖತ್ ಡಿಮಾಂಡ್ ಇದೆ ಈ ಸದ್ಯ ಮಾರ್ಕೆಟಲ್ಲಿ. ಇದು ಎಲ್ಲ ಕೆಲಸಕ್ಕೂ ಉಪಯೋಗ ಆಗುತ್ತೆ. ತೊಗರಿ ಕೆಲಸಕ್ಕೂ, ಆಮೇಲೆ ಎಡಿ ಹೊಡೆಯೋದಕ್ಕೂ, ಆಮೇಲೆ ಹತ್ತಿಯಲ್ಲೂ ಕಬ್ಬಲ್ಲೂ ಎಲ್ಲ ಒಕ್ಕಲ್ತನಕ್ಕೆ ಏನೇನು ಮಾಡಬೇಕು ಎಲ್ಲ ಕೆಲಸ ಮಾಡುತ್ತೆ ಇದು. ಎರಡು ಎತ್ತುಗಳು ಏನೇನು ಕೆಲಸ ಮಾಡಬೇಕು ಅದು ಅಷ್ಟು ಕೆಲಸ ಇದು ಮಾಡುತ್ತೆ. ಈ ಟ್ರ್ಯಾಕ್ಟರ್ ನೋಡಿದ ಮೇಲೆ ಇದು ಮೊದಲು ಯೂಸ್ ಮಾಡಿದ್ದೀನಿ ನಾನು. ಇದು ಯೂಸ್ ಮಾಡಿದ ಮೇಲೆ ಇದ್ರ ಫೀಚರ್ಸ್ ನೋಡಿಕೊಂಡು ನಾನು ಅಪೋಲೋ ಕಂಪ್ನಿಯವರಿಗೆ ಅಪ್ರೋಚ್ ಆದೆ. ಅಪ್ರೋಚ್ ಆದ ಬಳಿಕ ನಮಗಿದು ಆಫರ್ ಕೊಟ್ಟರು. ಈ ಆಫರ್ ಕೊಟ್ಟ ಮೇಲೆ ನಾನು ಈಗ ಈ ಬಿಸ್ನೆಸ್ಸಲ್ಲಿ ಇಳಿದಿದ್ದೀನಿ. ಸುಮಾರು ಆರು ತಿಂಗಳಾಯಿತು, ಇಪ್ಪತ್ತರಿಂದ ಇಪ್ಪತ್ತೈದು ಟ್ರ್ಯಾಕ್ಟರ್ ಮಾರಿದ್ದೀನಿ. ಆದ ಈ ಟ್ರ್ಯಾಕ್ಟರ್ ಆಲ್ರೆಡಿ ಮಾರಿದ್ದೀನಿ, ಆರು ತಿಂಗಳಲ್ಲಿ ಮಾರಿದ್ದೀನಿ.
ಇಪ್ಪತ್ತೈದರಿಂದ ಇಪ್ಪತ್ತೈದು ಟ್ರಾಕ್ಟರ್ ಅಲ್ಲೇ ಆರು ತಿಂಗಳಲ್ಲಿ. ಓಕೆ,
ರೆಸ್ಪಾನ್ಸು ಸರಿಯಾಗಿದೆ, ಇದರದ್ದು ಫೀಚರ್ಸು ಸರಿಯಾಗಿದೆ. ಆಮೇಲೆ ಇದು ಜೀರೋ ಮೇಂಟೆನೆನ್ಸ್ ಗಾಡಿ ಇದೆ, ಕಂಫರ್ಟೇಬಲ್ ಇದೆ. ಒನ್ ಅವರ್ಗೆ ಒಂದು ಲೀಟ್ರ್ ತಗುತ್ತೆ. ಎಲ್ಲ ರೈತರಿಗೂ ಪಸಂದಾಗಿದೆ. ಎಲ್ಲರೂ ಯಾರು ನೋಡ್ತಾರೆ ಅವ್ರು ಯಾರು ಇಲ್ಲಿವರೆಗೂ ಏ ಇಲ್ಲ ಇದು ಡಿಫಾಲ್ಟ್ ಇದೆ, ಇದರಿಂದ ಈ ಕೆಲಸ ಮಾಡೋಕ್ಕಾಗಲ್ಲ ಅಂತ ಇಲ್ಲಿವರೆಗೂ ಯಾರೂ ಹೇಳೇ ಇಲ್ಲ. ಇದು ಚೆನ್ನಾಗಿದೆ, ನಮಗೆ ಬೇಕು, ನನಗೆ ಆರ್ಡರ್ ಕೊಡಿ, ನನಗೆ ಈ ಟ್ರ್ಯಾಕ್ಟರ್ ಕೊಡಿ, ನನಗೆ ಆ ಟ್ರ್ಯಾಕ್ಟರ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಇಲ್ಲಿ ಈಗ ಆರು ತಿಂಗಳು ಮೊದಲಿಗೆ ಯಾವುದೇ ಟ್ರಾಕ್ಟರ್ ಶೋರೂಮ್ ಇರಲಿಲ್ಲ ಅಪೋಲೋದು.
ಇಲ್ಲ, ಇಲ್ಲೂ ಈಗಲೂ ಇಲ್ಲ.
ನಿಮ್ಮದೇ,
ಈ ನಂದೊಂದು ಶೋರೂಮ್ ಬಿಟ್ಟರೆ ಗುಲ್ಬರ್ಗ ಡಿಸ್ಟಿಕ್ದಲ್ಲಿ ಎಲ್ಲಿನೂ ಇಲ್ಲ. ಹಾಂ, ನನ್ನ ಒಬ್ಬರದೇ ಇರೋದು, ನನಗೆ ಡಿಸ್ಟ್ರಿಬ್ಯೂಟರ್ ಅಂತ ಕೊಟ್ಟಿದ್ದಾರೆ.
ನಿಮ್ಮ ಒಬ್ರದ್ದೇನೆ. ಈ ಟ್ರಾಕ್ಟರ್ ನೀವು ಉಳುಮೆ ಮಾಡ್ತಿದ್ರೆ ನೀವೊಂದು ಶೋರೂಮ್ ಓಪನ್ ಮಾಡಿದ್ರಿ, ಹೇಗೆ ಸಾಧ್ಯ ಆಗಿತ್ತು ಸರ್ ಅದು ಸ್ಟಾರ್ಟಿಂಗ್?
ಸರ್, ಮೊದಲು ಈ ಟ್ರ್ಯಾಕ್ಟರ್ನ ನನ್ನ ನಮ್ಮ ಹೊಲದಲ್ಲೇ ನಾನು ಯೂಸ್ ಮಾಡಿದ್ದೀನಿ.
ಓಕೆ
ಇದು ಯೂಸ್ ಮಾಡಿದಾಗ ನಮ್ಮ ಸಾಕಷ್ಟು ಜನ ರೈತರು ನಾನು ಕೇಳಿದ್ರು, ಇದು ಎಲ್ಲಿಂದ ತಂದಿದ್ದೀರಾ, ಎಲ್ಲಿಂದ ತೊಗೊಂಡಿದ್ದೀರಾ, ಏನು ಮಾಡಿದ್ರಿ, ಹೆಂಗೆ ಬಂತು ಅಂತ. ನಾನು ಹೇಳಿದೆ, ಹಿಂಗೆ ನಾನು ಒಬ್ಬರು ಫ್ರೆಂಡ್ ಇದ್ದರು, ಅವ್ರ ಹತ್ತಿರ ತಂದೆ. ಇದಾದಮೇಲೆ ನಂಗೆ ಸಾಕಷ್ಟು ಜನ ಕೇಳಿದ್ರು, ಸರ್ ಈ ಥರ ನೀವು ಒಂದು ಮಾಡಿ ಅಂತೇಳಿ. ಅದಾದಮೇಲೆ ನಾನು ಏನಾದರೂ ಮಾಡಬೇಕು, ಮೊದಲು ಇದ್ರ ಶೋರೂಮ್ ಓಪನ್ ಮಾಡಬೇಕು ಅಂತ ಮೊದಲು ಶೋರೂಮ್ ಓಪನ್ ಮಾಡಿದೆ. ಆ ಶೋರೂಮ್ ಓಪನ್ ಮಾಡೋಕ್ಕಿಂತ ಮೊದಲು ಅಪೋಲೋ ಕಂಪ್ನಿ ವೆಬ್ಸೈಟಿಗೆ ಹೋಗಿ, ಆ ಅಪೋಲೋ ಟ್ರ್ಯಾಕ್ಟರ್ಸ್ ಹತ್ರ ಹೋಗಿ, ಅಲ್ಲಿಂದ ಅವ್ರ ಸೀನಿಯರ್ಸ್ ಇವ್ರ ಸೀನಿಯರ್ಸ್ ಅವ್ರಿಗೆ ಭೇಟಿ ಫೋನಲ್ಲಿ ಮಾತಾಡಿ, ಅವ್ರು ಇವ್ರ ನಂಬರ್ ಕೊಟ್ಟರು. ಇವ್ರ ನಂಬರು ನನಗೆ ಬಂದು ಅಪ್ರೋಚ್ ಆಯಿತು. ಇವರು ನಾವು ಮಾತಾಡ್ಕೊಂಡು ಆದಮೇಲೆ ನನಗೆ ಈ ಕಂಪ್ನಿ ಡಿಸ್ಟ್ರಿಬ್ಯೂಟರ್ನ ತೊಗೊಂಡಿದ್ದೀನಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆರು ತಿಂಗಳಲ್ಲಿ ಇಪ್ಪತ್ತೈದು ಟ್ರ್ಯಾಕ್ಟರ್ ಮಾರಿದ್ದೀನಿ ಈಗ ಆಲ್ರೆಡಿ.
ಇಪ್ಪತ್ತೈದು ಟ್ರಾಕ್ಟ್ರು.
ಇಪ್ಪತ್ತೈದು ಟ್ರ್ಯಾಕ್ಟರ್ ಮಾರಿದ್ದೀನಿ. ಇನ್ನೂ ಸಾಕಷ್ಟು ಡಿಮ್ಯಾಂಡಲ್ಲಿದೆ.
ಓಕೆ,
ದಿನಾಲು ಬುಕ್ಕಿಂಗ್ ಮಾಡ್ತಾರೆ. ದಿನಾಲು ನನ್ನ ಹತ್ರ ಬಂದು ಈ ಟ್ರ್ಯಾಕ್ಟರ್ ಬೇಕು, ಈ ಇಕ್ವಿಪ್ಮೆಂಟ್ ಬೇಕು, ರೂಟ್ರ್ ಬೇಕು, ಗಳೆ ಬೇಕು, ಹರಗು ದಿಂಡು ಬೇಕು, ಈ ಥರ ಎಲ್ಲ ಕೇಳ್ತಾ ಇದ್ದಾರೆ. ನಾನು ಅವರಿಗೆ ಏನು ಬೇಕು ಅದನ್ನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸದ್ಯಕ್ಕಂತೂ ಚೆನ್ನಾಗೇ ನಡೀತಾ ಇದೆ.
ಟ್ರಾಕ್ಟರ್ ಶೋರೂಮ್ ಏನು ಓಪನ್ ಮಾಡಿದ್ರಿ, ಮೇನ್ ಸರ್ವಿಸ್ ಕೊಡಬೇಕಾಗುತ್ತೆ.
ಸರ್ವಿಸ್ ಸರ್ವಿಸ್ ಕೊಡೋಕ್ಕೆ ನಮ್ಮಲ್ಲಿ ಡಿಪಾರ್ಟ್ಮೆಂಟ್ ಟೀಮ್ ಇದೆ. ನಮ್ಮ ಸರ್ವಿಸ್ ಮ್ಯಾನೇಜರ್ ಇದ್ದಾರೆ, ನಮ್ಮ ಶ್ರೀಧರ್ ಅಂತ ಹೇಳಿ ಸರ್ವಿಸ್ ಮ್ಯಾನೇಜರ್ ಕಂಪ್ನಿಯಿಂದ ಅಪಾಯಿಂಟೆಡ್ ಇದ್ದಾರೆ, ಸರ್ವಿಸ್ ಇಂಜಿನಿಯರ್. ಅವ್ರು ನಾವು ಅವ್ರ ಹೊಲದ ಯಾವ ಕಸ್ಟಮರ್ ಗಾಡಿ ತೊಗೊಂಡಿದ್ದಾರೆ ಅವ್ರ ಹೊಲಕ್ಕೆ ಹೋಗಿನೇ ನಾವು ಸರ್ವಿಸಿಂಗ್ ಕೊಡ್ತೀವಿ.
ಅವ್ರು ಹೊಲ ಕಡೆ
ಅವ್ರ ಹೊಲಕ್ಕೆ ಹೋಗಿನೇ ಸರ್ವಿಸಿಂಗ್ ಕೊಡ್ತೀವಿ.
ಎಷ್ಟೇ ಕಿಲೋಮೀಟರ್ ಇದ್ರು?
ಎಷ್ಟೇ ನಮ್ಮ ಸರೌಂಡೆಡ್, ನಾನು ಗುಲ್ಬರ್ಗ ಡಿಸ್ಟ್ರಿಕ್ಟಲ್ಲಿ ಎಲ್ಲೇ ಇರಲಿ ನಾನು ಕೊಡ್ತೀನಿ, ಸರ್ವಿಸಿಂಗ್ ಕೊಡ್ತೀನಿ.
ಓಕೆ,
ಒಂದನೇದ್ದು ನಮ್ಮಲ್ಲಿ ಅವೈಲೇಬಲ್ ಆಗಲಿಲ್ಲ ಅಂತಂದರೆ ಕಂಪ್ನಿ ಕಡೆಯಿಂದ ಏನು ಮಟೀರಿಯಲ್ ತರಿಸ್ಬೇಕು ತರಿಸ್ಕೊಂಡು ವಿದಿನ್ ತ್ರೀ ಆರ್ ಫೋರ್ ಡೇಸ್ದಾಗ ಅವ್ರಿಗೆ ಸರ್ವಿಸ್ ಕಂಪ್ಲೀಟ್ ಮಾಡಿ, ನಮ್ಮ ವಾರಂಟಿ ಪೀರಿಯಡಲ್ಲಿ ಇದ್ದರೆ ವಾರಂಟಿ ಹಾಕಿ ಕೊಡ್ತೀನಿ. ಅದ್ರ ಏನು ಕಾಸ್ಟ್ ಇರುತ್ತೋ ಆ ಕಾಸ್ಟ್ ಪ್ರಕಾರ ಸ ರೈತರಿಗೆ ನಾನು ಏನು ಕೊಡಬೇಕು ಆ ಥರ ಸರ್ವಿಸ್ ಕೊಡ್ತಾ ಇದ್ದೀನಿ.
ಟ್ರಾಕ್ಟರ್ ವಿಶೇಷತೆ ಏನು ಸರ್ ಹಂಗಾರೆ?
ಇದು ಫಸ್ಟಿಗೆ ಎರಡೂವರೆ ಫೀಟು, ಇದು ಎಲ್ಲ ಬೆಳೆಯಲ್ಲಿ ಹೋಗುತ್ತೆ. ಒಂದನೇದ್ದು ಕಾಸ್ಟ್ ಆಫ್ ವ್ಯಾಲ್ಯೂಯೇಷನ್ ಅಂದರೆ ರೈತರಿಗೆ ಕಸ ಕಡ್ಡಿ ತೆಗೆಯೋದಾಗಲಿ, ಲೇಬರ್ ಚಾರ್ಜಸ್ ಆಗಲಿ, ಎತ್ತುಗಳಿಂದ ದುಡಿಮೆ ಕಡಿಮೆ, ಟೈಮ್ ಟು ಟೈಮ್ ವರ್ಕ್ ಆಗುತ್ತೆ. ಇನ್ನೊಂದು ಇದರಲ್ಲಿ ರೈತರಿಗೆ ಉಪಯೋಗ ಆಗ್ತದೆ. ಯಾಕಂದರೆ ಒಂದು ತಾಸಿಗೆ ಒಂದೇ ಲೀಟ್ರ್ ಡೀಸೆಲ್ ನುಂಗ್ತದೆ.
ಒಂದು ತಾಸಿಗೆ
ಒಂದು ತಾಸಿಗೆ ಒಂದೇ ಲೀಟ್ರು, ಒಂದು ಲೀಟ್ರು.
ಉಳುಮೆ ಮಾಡೋದ್ರಲ್ಲೇ ಒಂದು ಲೀಟ್ರು,
ನೀವು ಯಾವುದು ಆದರೂ ಹೊಡಿ, ನೇಗಿಲಾದರೂ ಹೊಡೀರಿ, ರೂಟ್ರ್ ಆದರೂ ಹೊಡೀರಿ, ಆಮೇಲೆ ನೀವು ಬೋದಿರ ಏರ್ಸ್ಕೊಡ್ರಿ, ಗಳೆ ಆದರೂ ಹೊಡೀರಿ, ಎಡಿ ಆದರೂ ಹೊಡೀರಿ, ಏನು ಹೊಡೆದ್ರೂ ಒಂದೇ ಲೀಟ್ರು.
ಒಂದೇ ಲೀಟ್ರು.
ಇದರಲ್ಲಿ ಎಲ್ಲ ರೈತರಿಗೆ ಫಸ್ಟ್ ಪ್ರಾಫಿಟ್ ಇರೋದು ಅದು.
ಓಕೆ,
ಇನ್ನೊಂದು ಎಲ್ಲ ಬೆಳೆಯಲ್ಲಿ ಹೋಗುತ್ತೆ, because ಇದು ಎರಡೂವರೆ ಫೀಟ್ ಇದೆ. ಇವಾಗ ನೀವು ಅಳದನ್ನು ತೋರಿಸ್ಬೋದು, ಇದರ ಲೆಂತ್ ಇರೋದು ಎರಡೂವರೆ ಫೀಟು. ಈ ಎರಡೂವರೆ ಫೀಟು ನಾವು ಎರಡೂ ಬದಿ ಬೆಳೆಗಳ್ದಾಗ ಹೋದ್ರೂ ಆರಾಮಾಗಿ ಮೂವ್ಮೆಂಟ್ ಆಗುತ್ತೆ. ಇದು ಒಂದು ಬೆನಿಫಿಟ್.
ಯಾವ್ಯಾವ ಬೆಳೆ ಒಳಗೆ ಜಾಸ್ತಿ?
ಎಲ್ಲ ಬೆಳೆ ಯಾವುದು ಅಂತಲ್ಲ, ಎಡಿನೂ ಹೊಡಿಬೋದು, ತೊಗರಿಯಲ್ಲಿ ಹೋಗ್ಬೋದು, ಕಬ್ಬಲ್ಲಿ ಹೋಗ್ಬೋದು, ಹತ್ತಿಯಲ್ಲಿ ಹೋಗ್ಬೋದು, ಸುಮಾರು ಎಲ್ಲ ಕ್ರಾಪಲ್ಲಿ ಎಡಿ ಕೂಡ ಹೊಡೆಯುತ್ತೆ, ಔಷಧ ಹೊಡೆಯುತ್ತೆ, ಎಡಿ ಕೂಡ ಹೊಡೆಯುತ್ತೆ, ಗಳೆ ಹೊಡೆಯುತ್ತೆ, ರೂಟ್ರ್ ಹೊಡೆಯುತ್ತೆ. ಮತ್ತೆ ಇನ್ನೇನು ಬೇಕು? ನಾವು ಒಬ್ಬ ರೈತಿಗೆ ಏನು ಬೇಕು ಎಲ್ಲ ಕೆಲಸ ಮಾಡುತ್ತೆ, ಎಲ್ಲ ಕೆಲಸ. ಅದರಿಂದ ಪೂರಾ ರೈತರು ಇದಕ್ಕೆ ಮೆಚ್ಕೊಂಡ್ಬಿಟ್ಟು ಎಲ್ಲರೂ ಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ರೋ ಲೋನು ಕೊಡ್ತೀವಿ.
ಓಕೆ,
ಲೋನ್ ಅಂದರೆ ನಾವು ಶ್ರೀರಾಮ್ ಫೈನಾನ್ಸಿಂದ ನಮ್ಮ ಕಂಪ್ನಿ ಟೈಅಪ್ ಇದೆ.
ಈಗ ಶ್ರೀರಾಮ್ ಫೈನಾನ್ಸ್ದವರು ಈ ಟ್ಯಾ ಈ ಟ್ರ್ಯಾಕ್ಟ್ರಿಗೆ ಎರಡು ಲಕ್ಷ ಲೋನ್ ಮಾಡ್ತಾರೆ.
ಓಕೆ
ಇನ್ನು ಕರ್ನಾಟಕ ಬ್ಯಾಂಕ್ ಅವರು ಲೋನ್ ಮಾಡ್ತಾರೆ, ಇನ್ನು ಡಿ ಸಿ ಸಿ ಬ್ಯಾಂಕ್ ಅವರು ಲೋನ್ ಮಾಡ್ತಾರೆ.
ಓಕೆ ಸರ್.
ಇಲ್ಲಿ ಗುಲ್ಬರ್ಗದಲ್ಲಿ ನಾವು ಡಿ ಸಿ ಸಿ ಬ್ಯಾಂಕಿಂದ ಲೋನ್ ಮಾಡ್ಕೊಂಡಿಲ್ಲ, ನಾವು ಕರ್ನಾಟಕ ಕಡೆಯಿಂದನೂ ಮಾಡ್ಕೊಂಡಿದ್ದೀನಿ. ಎರಡನೇದ್ದು ಶ್ರೀರಾಮ್ ಫೈನಾನ್ಸಿಂದನೂ ಮಾಡ್ಕೊಂಡಿದ್ದೀನಿ.
ಮಾಡ್ಕೊಂಡು
ಇವು ಎರಡು ಬ್ಯಾಂಕಿಂದನೂ ನಮಗೆ ಪ್ರೊವಿಷನ್ ಇದೆ.
ಶೋರೂಮ್ ಬಂದು ಈ ಗಾಡಿ ಬುಕ್ ಮಾಡಿದ್ರೆ ಸರ್ ಅವ್ರಿಗೆ ಎಷ್ಟು ದಿನಕ್ಕೆ ಸಿಗುತ್ತೆ?
ಎಷ್ಟು ದಿನ ಅಂತಲ್ಲ ಸರ್, ನಮ್ಮಲ್ಲಿ ಅವೈಲೇಬಲ್ ಇದ್ದರೆ ವಿದಿನ್ ಡೇಸ್ ಅವತ್ತೇ ಕೊಡ್ತೀನಿ.
ಅವತ್ತೇನೆ?
ಹಾಂ, ಅವ್ರ ಲೋನ್ ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ಅವ್ರು ಡೌನ್ ಪೇಮೆಂಟ್ ಕಟ್ಕೊಂಡು ಅವತ್ತಿಂದ ಅವತ್ತೇ ಗಾಡಿ ತೊಗೊಂಡು ಹೋಗ್ತಾರೆ. ಎಲ್ಲರೂ ಅದೇ ಥರನೇ ತೊಗೊಂಡೋಗಿದ್ದಾರೆ.
ನನ್ನ ಹತ್ರ ಫುಲ್ ಕ್ಯಾಶ್ ಇದೆ, ಇದು ಏನು ಪೇಮೆಂಟ್ ಇದೆ ನಾನು ಕಟ್ಬಿಟ್ಟು ತೊಗೊಂಡಿದ್ದು
ಓಕೆ, ಡಾಕ್ಯುಮೆಂಟ್ ಕೊಡಬೇಕು, ಕ್ಯಾಶ್ ಕೊಡಬೇಕು, ತೊಗೊಂಡು ಹೋಗ್ಬೇಕು ರೀ.
ಏನು ಡಾಕ್ಯುಮೆಂಟ್ ಕೊಡಬೇಕು ಸರ್
ಪಾಣಿ ಕೊಡಬೇಕು, Aadhaar card, PAN card, bank passbook ತೊಗೊಳಕ್ಕೆ.
ಈ ಗಾಡಿ ತಗೊಳ್ಳೋಕ್ಕೆ? ಓಕೆ,
ಬ್ಯಾಂಕ್ ಪಾಸ್ಬುಕ್ ಇದ್ರೂ ಪರವಾಗಿಲ್ಲ, ಇಲ್ಲದೇ ಇದ್ರು. ಆದರೆ ರೈತ ನಡವಳಿಕೆ ಪತ್ರ ಬೇಕೇ ಬೇಕು. ಇದು ಪಾಸಿಂಗ್ ಕೊಡಬೇಕಾದ್ರೆ ರೈತ ನಡವಳಿಕೆ ಪತ್ರ ಕೊಡಬೇಕು.
ಯಾಕೆ ಸರ್ ಅದು?
ಬೋನಫೈಡ್ ಪಾಸಿಂಗ್
ಬೋನಫೈಡ್ ಅವರು ರೈತರು ಅಂತ ತೋರಿಸ್ಬೇಕಾದ್ರೆ ಬೋನಫೈಡ್ ಬೇಕು. ಆ ಬೋನಫೈಡ್ ಸೈಡ್ ಬಿಡು ಅಂತ ಕೊಟ್ಟರೆ ನಾವು ಪಾಸಿಂಗ್ ಮಾಡ್ಕೊಡ್ತೀವಿ.
ಓಕೆ,
ಹೌದು, ಇನ್ಕ್ಲೂಡಿಂಗ್ ಆಫ್ ಆಲ್ ಕಾಸ್ಟ್ ನಾವು ಇದರಲ್ಲೇ ಕೊಡ್ತೀವಿ.
ಇದು ಪ್ರೈಸ್ ಏನಾದ್ರು ಹೇಳ್ಬೋದಾ, ಏನು ಇದು ಪ್ರೈಸ್ ಬರುತ್ತೆ ಅಂತ?
ಅವ್ರವ್ರ ಡಿಮ್ಯಾಂಡು, ಅವ್ರವ್ರ ಇಕ್ವಿಪ್ಮೆಂಟ್ ತೊಗೊಳೋದು ಇದ್ರ ಮೇಲೆ ಹೋಗುತ್ತೆ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಒಬ್ಬರು ರೂಟ್ರ್ ತಗೋತಾರೆ, ಒಬ್ಬರು ಗಳೆನೇ ತಗೋತಾರೆ, ಒಬ್ಬರು ಬೇರೆ ಐಟಮ್ಟೇ ತಗೋತಾರೆ, ಒಬ್ಬರು ಔಷಧ ಹೊಡೆ ತಗೋತಾರೆ. ಅವ್ರವ್ರ ಇಕ್ವಿಪ್ಮೆಂಟ್ ಮೇಲೆ ಅವ್ರವ್ರ ರೇಟ್ ಕಾಸ್ಟ್ ಆಗುತ್ತೆ. ಬೇರೆ ಕಂಪ್ನಿ ಟ್ರ್ಯಾಕ್ಟರ್ಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಅವ್ರ ಕಾಸ್ಟಲ್ಲಿ ನಮ್ಗೆ ಎರಡು ಟ್ರ್ಯಾಕ್ಟರ್ ಬರುತ್ತೆ ಇದು.